ഹലോ എല്ലാരും നമസ്കാരം ധർമ്മ എന്തോ യമനിന്ന വിടില്ല കൂടി ಕೈ ಹಿಡಿದು ತಂದ ಮಡದಿ ನಿನ್ನ ಜೊತೆಗೆ ಬರುವುದಿಲ್ಲ ಮುದ್ದಾಡಿ ಸಾಕಿದ ಮಕ್ಕಳು ನಿನ್ನ ಜೊತೆ ಬರುವರಲ್ಲ ಪಟ್ಟೆ ಬೀದ வர கைரொந்தே நீ காடவே கல்லிப்பிம்பாதீவ கம்ம சூத்திர பம்பு ప్పదో సాదో టింబాలీవ కక్కుబోత్సవే ఎంతే ఎంగ్రిగదూ సావు సాగుతో ਉੜਤੇ ਨੂੰ ਤਰਲਿ ಹುಟ್ಟು ಸಾವು ನೋಡ್ತಾನೆ ಜಗತ್ತಲ್ಲಿ ಒಂದು ದಿವ್ಸ ಜನ ಉಡ್ತಾರ ಒಂದಿನ ಕದೇಶ್ ಜನ ಸಾಯ್ತಾರು ನಮ್ಗೆ ಒತ್ಕೊಂಡಾಗ ಏನು ಹೋಗ್ಲಿಲ್ಲ ಬಂದಾಗ ತರಲಿಲ್ಲ ತರ್ಲಿಲ್ಲ ಅದ್ರ ಮಧ್ಯೆ ಹಾಳಾದ ಭಾವ ಬಿಡ್ತಿಲ್ಲ ಹೋಗುತ್ತಾ ಮೂರ್ ಎಕರೆಗೆ ಅದೇ ತೆಗೆದ್ಬಿಡ್ಬೇಕು ನಾ ಸಾಯತ್ ನಾಲ್ಕು ಮನೆ ಕಟ್ಬಿಡ್ಬೇಕು ನನ್ನ ಮಕ್ಳು ಹೆಂಡ್ತಿ ಭಾಳ ಸೇಫ್ಟಿ ಆಗಿದ್ಬಿಡ್ ಏನ್ ಸೇಫ್ಟಿ ಮಾಡಿ ಅಪ್ಪ ಏನು ಸೇಫ್ಟಿ ಮಾಡ್ತಿ ಬರ್ಬಾರ್ದ್ ಕಾಯಿಲೆ ಬಂದ್ರೆ ಅದೇ ಜಮೀನ್ ಮಾರಿ ನೀನ್ ಆಸ್ಪತ್ರೆ ಸೇರಿಸ್ತಾರೆ ಮಗ ಕೆಟ್ಟವನಾದ್ರೆ ಅದು ಒಂದ್ ತಿಂಗಳಿಗೆ ಮೂರು ಸೆಲೆ ಮೀಟ್ ಮಾಡಿ ಬಳಕ್ತಾನೆ ನೀನೇನು ಸೇಫ್ಟಿ ಮಾಡೋದು ಅವ್ರನ್ನ ನಾನೆಲ್ಲರೂ ಸ್ವದ್ರವಾಗಿ ಇಟ್ಬಿಡ್ತೇನೆ ರಾಮನ ಲಕ್ಷ್ಮಣನ್ನು ರಾಮನ್ನು ಬಾಲದ ಕೋಟೆ ಒಳಗೆ ಮಡಿಕ ಕೂತಿದ್ನಂತೆ ಆಂಜನೇಯ ನಾನು ರಕ್ಷಣೆ ಮಾಡಿಬಿಡ್ತೀನಿ ರಾಮನ್ನ ಅಂತ ಅವನ ಅಹಿರಾವಣ ಮಹಿರಾವಣ ಬಂದು ನೆಲ್ದೆಲ್ಲ ಕೊರ್ಕೊಂಡು ಹೊತ್ಕೊಂಡು ಹೊಂಟೋಗ್ಬಿಟ್ಟು ಅವರ ಹಂಗೆ ನಮ್ಮ ಜೀವನ ನಾವ್ಯಾರನ್ನೂ ಕೂಡ ನಾ ಸೇಫ್ಟಿ ಮಾಡಿ ಇಟ್ಟುಬಿಟ್ರು ನಾನು ಆಸ್ತಿ ಮಾಡಿ ಇಟ್ಬಿಟ್ರಲ್ಲ ನನ್ನ ಮಕ್ಕಳು ಚೆನ್ನಾಗಿರ್ತಾರೆ ಅದಕ್ಕೆ ಹುಟ್ಟು ತೇನು ತರಲಿಲ್ಲ ಸಾಯು ತೇನು ಸುಟ್ಟು ಸುತ್ತ ಸುತ್ತ ಸುನ್ನಾದರಳು ಐಿತಿ ದೇಹ ಐಿತಿ ದೇಹ ಒತ್ತೆ ಬಲು ಕೆಡ ತೆಲ್ಲದು ಎಷ್ಟು ಕಷ್ಟ ಪಟ್ಟೆಯಪ್ಪಾ ಒತ್ತೆ ಬಲು ಕೆಡ ತೆಲ್ಲದು ಎಷ್ಟು ಕಷ್ಟ ನೋಡಿ ವೆಂಕಟೇಶಣ್ಣ ಕೂಡಿಟ್ರು ಅಣ್ಣ ಅಂತ ಐದ್ ಸಾವಿರ ಕೈ ಕೊಟ್ಟು ಕಳ್ಸಿವಾ ವಸ್ತೊಂದು ಬಟ್ಟೆ ಉಡ್ಸಿಬಿಟ್ಟು ಅರ್ಧ ಹಾಕ್ಬಿಟ್ಟು ಕಳ್ಸಿರೋದ್ ನಾವು ಬಿಟ್ಟು ಹೋಗುವಾಗ ಗೇಣು ಬಟ್ಟೆ ಕಾಣೋದು ಒಂದು ಗ್ರಾಮ್ ಚಿನ್ನ ಬಿಡುದಿಲ್ಲ ದೇಹದ ಮೇಲೆ ನಮ್ಮ ಸ್ನೇಹಿತ್ ನೆಂಟಿ ತಿರುಗಿಟ್ಟಿದ್ಲು ಮೊನ್ನೆ ಹೋಗಿದ್ದೆ ಅಳತೊಂದು ಬಾಪಾ ಉಮೇಶ್ ಬಾರೋ ನೋಡಪ್ಪ ನನ್ನ ಮನೆ ಹಿಂಗೆ ಆಗೋಯ್ತಲ್ಲೋ ನನ್ನ ಮನೆ ಮಹಾಲಕ್ಷ್ಮಿ ಹೆಂಗೆ ಒಂಟೋ ಅಲ್ಲು ನೋಡೋ ಹೆಂಗೆ ಮನ್ಗ ಅವಳು ನೋಡೋ ಬಡತನ ತಿಂತಿದ್ಕನೋ ಮದುವೆ ಮಾಡ್ಕೊ ಬಂದಮೇಲೆ ನನ್ನ ಮನೆ ಐಶ್ವರ್ಯ ಉಕ್ಬಿಡ್ತು ಅವಳು ಮದುವೆ ಮೇಲೆ ನಾಲ್ಕು ಎಕರೆಗೆ ಅದೇ ತಗೊಂಡೆ ಮೂರು ಮನೆ ಕಡತೆ ಮೂರು ಮಕ್ಳು ಮದುವೆ ಮಾಡಿದೆ ಒಂದೂರು ಕೆ ಜಿ ಚಿನ್ನ ಮಾಡಿಸ್ದೆ ಐದು ಕೆಜಿ ಬೆಳ್ಳಿ ಮಾಡಿಸ್ತೆ ಮೂರು ಕಾರ್ ತಂದೆ ಚರ್ಮೇನೆಲ್ಲ ಅದನ್ನಲ್ಲೋ ಅವಳೇ ಮೇಲೆ ಮನೆ ಯಾಕೆ ಮಟವೆ ಹಾಕಿ ಆಸ್ತಿ ಯಾಕೆ ಒಡವೆ ಹಾಕೆ ವಸ್ತ್ರವೇ ಯಾಕೆ ಥೂ ನಂದೊಂದು ಜನ್ಮ ಅದು ಅಲ್ಲೊಂದು ಹುಡುಗ ನಿಂತಿದ್ದ ನಟರಾಜ ಬಾಯ್ಲಿ ಅಂದ ಏನಣ ಅಂದ ಇದು ಆ ಮೂಗ್ಬಟ್ ಬಿಚ್ಕೊಬಿಟ್ರಪ್ಪ ಬೆಂಕಿ ಹಾಕಿ ಬಿಟ್ಟರು ಅಂತ ಮನೆ ಮಠ ಏನು ಬೇಡವಂತೆ ಮೂರು ಗ್ರಾಮ್ ಚಿನ್ನ ಬೇಯಿಸ್ಬಿಡ್ತಾರೆ ಅಂತ ಯೋಚನೆ ಬಂದು ಬಂದ್ಕೊಳ್ತ ಕೂತ್ಗೆ ಮ್ಯಾಕೆ ನಮ್ಮ ಜೀವನ ಅದಕ್ಕೆ ಮಹನೀಯರು ಜ್ಞಾನಿಗಳು ಹೇಳ್ತಾರೆ ಬರರ ಹತ್ತು ಎಂಟು ಲಕ್ಷ ಗಳಿಸಿ ಮತ್ತೆ ಸಾಲದೆಲ್ಲೂ ಬರ ಅರ್ಥ ಕಾಡಿ ಆಸೆ ಪಟ್ಟು ನ್ಯಾಯ ಮಾಡುವರೋ ಸುಳ್ಳು ನ್ಯಾಯ ಮಾಡುವರೋ ಬಿದ್ಯ ಬೆಳೆಸುದಲ್ಲ ತೆಪ್ಪು ವ್ಯರ್ಥ ಚಿಂತೆ ಮಾಡಿ ಬರಿದೆ ಬಿದ್ಯ ಬೆಳೆಸುದಲ್ಲ ತೆಪ್ಪು ವ್ಯರ್ಥ ಚಿಂತೆ ಮಾಡಿ ಬರಿದೆ ಸತ್ತು ಹೋದ ಮೇಲೆ ಬಿಡ್ರೆ ಆಗ್ಲಿಲ್ಲ ಆ ಸಂತೋಷ ನೋಡಕ್ಕೆ ಬಿಡ್ಬೇಕಲ್ಲ ದೇವರು ಚಾಮರಾಜನಗರ ಜಿಲ್ಲೆ ಎಳಂದೂರು ತಾಲೂಕು ರೈಚಂಬಳ್ಳಿ ಎನ್ನು ಒಂದು ಗ್ರಾಮ ಅಲ್ಲಿ ನಂಜುಂಡ ಸ್ವಾಮಿ ಅಂತ ಒಬ್ಬರು ಪಾಪ ಹಾಲು ಮತದ ಜನಾಂಗದ ನಾಯಕರು ಅವರು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಮಹಾದ್ವಾರ ಕಟ್ಸಿದ್ರು ಪಾಪ ಅವ್ರ ಊರಲ್ಲಿ ಆರು ತಿಂಗಳು ಮೊದಲೇ ನಂಗೆ ಫೋನ್ ಮಾಡಿದ್ರು ಅದು ಉದ್ಘಾಟನೆಗೆ ನೀವು ಆಡ್ಬೇಕು ಸ್ವಾಮಿ ನಮ್ಮೂರಿಗೆ ಬಂದು ನಂಗೆ ಭಾಳ ಆಸೆ ಕರೆಸಬೇಕು ಅಂತ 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 ಅವ್ರ ಹೆಸರು ರೇಚಂಬಳ್ಳಿ ಗ್ರಾಮ ಆಯಿತು ಸರ್ ಅಂದೆ ತಿಂಗ್ಳಿಗೆ ಮೂರು ಸಲ ಫೋನ್ ಮಾಡೋರು ಚೆನ್ನಾಗಿ ಆಡಬೇಕು ಸ್ವಾಮಿ ಚೆನ್ನಾಗ್ ಆಡಬೇಕು ನೀವು ನಮ್ಮ ಭಾಗಕ್ಕೆ ಬಂದಿಲ್ಲ ನಮ್ಮೆಲ್ಲ ಜನಗಳು ಸಂತೋಷ ಪಡಬೇಕು ಕನಕದಾಸರು ಪದ ಆಡಬೇಕು ರಾಯಣ್ಣನ ಪದ ಪದಾಡಬೇಕು ಮಹದೇಶ್ವರನ ಆಡಬೇಕು ಸಿದ್ದಪ್ಪಾಜಿ ಆಡಬೇಕು ಅಂತ ಅಭಿಮಾನದಲ್ಲಿ ಕರೆಸಿದ್ರು ನಮ್ಮ ತಂಡಾಲ ಹೋದ್ರೆ ಅವ್ರಿಗೆ ಏನು ಆನಂದವೋ ಭಾಳ ಸಂತೋಷ ಅವ್ರಿಗೆ ನಾಳೆ ಉದ್ಘಾಟನೆ ಬೆಳಗ್ಗೆ ಇವತ್ತು ಸಂಜೆ ನಮ್ಮ ಕಾರ್ಯಕ್ರಮ ಎಲ್ಲ ಊಟ ಮಾಡಿಸಿದ್ರು ನಿಮ್ಗೇನು ಬೇಕು ಸ್ವಾಮಿ ಸಮಯ ಕಮ್ಮಿ ನನಗೆ ನಾನು ರಾತ್ರಿಯಲ್ಲಿ ಆಡೋದಿಲ್ಲ ಸ್ವಾಮಿ ಒಂದು ಮೂರು ಗಂಟೆ ಟೈಮ್ ಮಾಡ್ತೀನಿ ಅಂದರೆ ಒಂದೇ ಗಂಟೆ ಆಡಪ್ಪ ನೀನು ಒಂದೇ ಗಂಟೆ ಆಡು ಸಾಕು ನಮ್ಗೆ ಆಡಬೇಕಷ್ಟೇ ಎಲ್ಲ ರೆಡಿ ಮಾಡಿದೋ ವಾದ್ಯ ಸ್ಟೇಜ್ ಮೇಲೆ ಕೂತ್ಕೊಂಡೆ ಒಂದು ಪ್ರಾರ್ಥನೆ ಆಡಿದೆ ಸ್ಟೇಜ್ ಮೇಲೆ ಬಂದು ಊನಾರ ಹಾಕ್ಬಿಟ್ಟು ಕೆಳಗೆ ಹೋಗಿ ಮ್ಯಾಕ್ ಅವ್ರ ಕೇಳಲೇ ಇಲ್ಲ ನಾಲ್ಗೆ ಕಚ್ಚಿದ್ರು ನೊದ್ಲೇ ಸುರಿಯಿತು ನಿಲ್ಸ್ರಪ್ಪ ಅಂದರು ಪಕ್ಕದಲ್ಲೇ ಒತ್ಕೊಂಡು ಓಡೋದ್ರು ಆಸ್ಪತ್ರೆಗೆ ಅಲ್ಲಿಂದ ಫೋನ್ ಮಾಡ್ರು ಸತ್ತೇ ಹೋದರು ಅಂತ ಎಷ್ಟು ಚಂದ ಕಟ್ಟಡ ಕಡಿಸಿ ಎಷ್ಟು ಮಹದ್ವಾರ ಕಡಿಸಿ ಎಷ್ಟು ಚೆನ್ನಾಗಿ ಕರೆಸಿ ಅನ್ನ ಹಾಕ್ಬೇಕು ಅಂತ ಆಸೆ ಇಟ್ಟು ಮನುಷ್ಯನ ಭಗವಂತ ಉದ್ಘಾಟನೆ ನೋಡಕ್ ಬಿಡ್ಲಿಲ್ಲಲ್ರಿ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು ಗೊತ್ತಾ ನಾವು ಈ ಜೀವನ ನಾವೆಲ್ಲ ಕರ್ತವ್ಯ ಪಜ್ಞರಷ್ಟೇ ಬೆಳೆ ಬೆಳಿ ಇದೆ ಅನುಭವಿಸು ತಿನ್ನು ಯೋಗ್ಯತನ ಕೊಟ್ಟವನ ಹತ್ತೆಕ್ರೆ ತುಂಬ ಭತ್ತ ಬೆಳೆದ್ಬಿಟ್ರೆ ಏನು ಬಂತು ಶುಗರ್ ಬಂದ್ರೆ ಅನ್ನ ತಿನ್ನಂಗಿಲ್ಲ